ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಘಟಕ ಹಾಗೂ ವಿವಿಧ ಸಂಘ ಸಂಸ್ಥೆಗಳು, ಅದರಲ್ಲೂ ವಿಶೇಷವಾಗಿ
ಏಡ್ಸ್ ಅನ್ನೋದು ಒಂದು ಮಹಾಮಾರಿ ಕಾಯಿಲೆ, ಸಾಂಕ್ರಾಮಿಕ ಕಾಯಿಲೆ. ಸುಮಾರು ಈಗಾಗಲೇ 4 ಕೋಟಿಯಷ್ಟು ಜನ ಈ ಒಂದು ರೋಗಕ್ಕೆ ಬಲಿಯಾಗಿದ್ದಾರೆ ಜಗತ್ತಿನಾದ್ಯಂತ. 1984ರಲ್ಲಿ ಈ HIV ಅನ್ನೋ ವೈರಸ್ ಕಂಡು ಹಿಡಿದ್ರು ಕೂಡ 1988ರಿಂದ ಈ ಒಂದು ಜಗತ್ತಿನಾದ್ಯಂತ ಈ ಒಂದು ಕಾರ್ಯಕ್ರಮವನ್ನ ಪ್ರತಿದಿನ ಡಿಸೆಂಬರ್ 1 ಪ್ರತಿ ವರ್ಷ ಆಚರಿಸುವಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಬರ್ತಾ ಇದ್ದಾರೆ. ಸುಮಾರು 180 ದೇಶಗಳು ಈ ಒಂದು ಏಡ್ಸ್ ದಿನಾಚರಣೆಯನ್ನ ಮಾಡ್ತಾ ಬರ್ತಾ ಇದ್ದಾರೆ. ಭಾರತದಲ್ಲೇ ಸುಮಾರು 10 ಲಕ್ಷ ಜನ ಇದಕ್ಕೆ ಬಲಿಯಾಗಿದ್ದು ಮತ್ತು ಅಷ್ಟೇ ಜನ ಕೂಡ ಏಡ್ಸ್ ರೋಗದಿಂದ ಬಳಲ್ತಾ ಇದ್ದಾರೆ, ಆ ರೋಗವನ್ನ ಹೊಂದಿದ್ದಾರೆ. ಬಟ್ ಉದ್ದೇಶ ಏನು? ಜಗತ್ತಿನಾದ್ಯಂತ ಇವತ್ತಿನ ದಿವಸ ನಾವು ಏಡ್ಸ್ ದಿನಾಚರಣೆಯನ್ನ ಆಚರಿಸುವ ಉದ್ದೇಶ ಏನಂತಂದ್ರೆ, ಈಗಾಗಲೇ ಏನು ಈ ಒಂದು HIV ಸೋಂಕಿಗೆ ಬಲಿಯಾಗಿದ್ದಾರೆ ಅವರಿಗೆ ಧೈರ್ಯವನ್ನ ನೀಡುವುದು. ಈಗ HIV ಸೋಂಕಿಗಿಂತ ಮಾನಸಿಕವಾಗಿ ಅಸ್ವಸ್ಥರಾಗಿ ಅವರು ತಮ್ಮ ಪ್ರಾಣವನ್ನು ಕಳ್ಕೊಳ್ಳೋದು, ಸಮಾಜ ಅವರನ್ನ ಯಾವ ರೀತಿ ನೋಡುತ್ತೆ, ಅವರ ಕಲೀಗ್ಸ್ ಅವರನ್ನ ಯಾವ ರೀತಿ ನೋಡ್ತಾರೆ, ಮನೆಯವರು ಯಾವ ರೀತಿ ನೋಡ್ತಾರೆ. ಬಹುಶಃ HIV ರೋಗಕ್ಕೆ ಅದೇನ್ ಕೊಡ್ತಕ್ಕಂತ ಏನ್ ಪರಿಣಾಮಕ್ಕಿಂತ ಮಾನಸಿಕವಾಗಿ ಆಘಾತದಿಂದ ಮರಣ ಹೊಂದುವುದೇ ಹೆಚ್ಚು. ಬಟ್ ಆದ್ರೆ ಈಗಾಗಲೇ ವೈದ್ಯಕೀಯ ಕ್ಷೇತ್ರದಲ್ಲಿ ಸಾಕಷ್ಟು ಒಂದು ಸುಧಾರಣೆಯಾಗಿದ್ದು ಪರಿಣಾಮಕಾರಿ ಔಷಧಗಳು ಬಂದಿವೆ. ART centre ಅಲ್ಲಿ ಸುಮಾರು ಒಂದು ಅಂದಾಜಿನ ಪ್ರಕಾರ 84% ಮರಣದ ಪ್ರಮಾಣ ಕಡಿಮೆ ಆಗಿದೆ.
24-25ರಲ್ಲಿ ನನ್ನ ಹಕ್ಕು ನನ್ನ ಜೀವನ ಅನ್ನುವಂತ ಒಂದು ಘೋಷಣೆಯೊಂದಿಗೆ ನಾವು ಇವತ್ತಿನ ದಿನ ಹೋಗ್ತಾ ಇದೀವಿ. HIV ಬಗ್ಗೆ ಹೇಳ್ಬೇಕು ಅಂದ್ರೆ ಸುಮಾರು 11 ವರ್ಷದಿಂದ ನಾನು ಈ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ. HIV and AIDS and TB ಇದರಲ್ಲಿ ಕೆಲಸ ಮಾಡಿರೋದು. ಎವ್ರಿ ಇಯರ್ ಪ್ರೆಗ್ನೆನ್ಸಿ ಅಂತ ನಾವೇನ್ ಹೇಳ್ತೀವಿ ANCs ಅನ್ನ ನಾವು ಕಡಿಮೆ ಮಾಡ್ತಾ ಬಂದಿದ್ವಿ. ಇವತ್ತಿನ ದಿನ ಪ್ರಿವೆಲೆನ್ಸ್ ರೇಟ್ ನೋಡಿದ್ರೆ ನಾನು ಅತ್ಯಂತ ಕಡಿಮೆ ಆಗಿದೆ ANC ಅಲ್ಲಿ ಬಂದಿರುವ ಮತ್ತೆ ಹುಟ್ಟಿರುವಂತ ಮಗು HIV negative ಆಗಿರುವಂತ ಮಗುವಿಗೆ ನಾವೇನ್ ಪ್ರಯತ್ನ ಮಾಡಿದ್ವಿ ಅದನ್ನ ಸಾಧನೆ ಅಂದ್ರೆ ಖಂಡಿತ ಅದು ಜೀರೋ ಬರುವಂತ ಸಾಧನೆ ನಾವು ಮಾಡ್ತಾ ಇದೀವಿ ಅಂತಾನೆ ಹೇಳ್ಬೋದು. ಅದರಲ್ಲಿ ಅದ್ರ 50 ಪ್ರಕರಣಗಳು ನಮ್ ಜೊತೆಯಲ್ಲಿದ್ದಾರೆ. ಅವ್ರಿಗೂ ಸಹ ನಾವು ಪ್ರತಿನಿತ್ಯ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಮಾತಾಡಿ ಅವ್ರಿಗೆ ಏನ್ ಬೇಕಾಗಿದೆ ಅದನ್ನ ಸಪೋರ್ಟ್ ಮಾಡುವಂತ ವ್ಯವಸ್ಥೆಯನ್ನು ಮಾಡಿದೀವಿ. ಅದ್ರ ಜೊತೆಲಿ ಓನ್ಲಿ ಒನ್ ಟ್ಯಾಬ್ಲೆಟ್ ಈಗಿರುವಂತ ಇದರಲ್ಲಿ HIV AIDS ಅಲ್ಲಿ ಒಂದೇ ಒಂದು ಮಾತ್ರೆ ಕೊಡುವಂತ ವ್ಯವಸ್ಥೆ ಇರೋದ್ರಿಂದ ಪೇಷಂಟ್ ಯಾರು ಪಾಸಿಟಿವ್ ಆಗಿರ್ತಾರೋ ಯಾರನ್ನು ಅದ್ರ ಬಗ್ಗೆ ಎದುರುವಂತ ಅವಶ್ಯಕತೆ ಇಲ್ಲ, ಎದುರುವಂತ ಇದನ್ನೂ ಇಲ್ಲ. ಸೊ ಅದರಿಂದ ನಾವು ಜೀರೋಗ್ ತರ್ತೀವಿ, HIV transmission ಅನ್ನು ಜೀರೋಗ್ ತರ್ತೀವಿ, HIV ಇಂದ ಡೆತ್ಸ್ ಅನ್ನ ಜೀರೋಗ್ ತರ್ತೀವಿ, HIV ಇಂದ ನೊಂದಿರುವಂತ ಫ್ಯಾಮಿಲೀಸ್ ಬೇಕಾಗಿರುವಂತ ಎಲ್ಲಾ ಸಪೋರ್ಟ್ ಅನ್ನ ನಮ್ಮಿಂದ ಕೊಡ್ತಾ ಇದೀವಿ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.